ಬಹುಭಾಷಾ ನಟ ಪ್ರಕಾಶ್ ರಾಜ್ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸುವ ಮೂಲಕ ರಾಜಕೀಯಕ್ಕೆ ಕಾಲಿಡ್ತಾ ಇದ್ದಾರೆ. ಸ್ವತಂತ್ರ ಅಭ್ಯರ್ಥಿಯಾಗಿ ಸೆಂಟ್ರಲ್ ಕ್ಷೇತ್ರದಿಂದ ಚುನಾವಣಾ ಅಖಾಡಕ್ಕೆ ಇಳಿತಾ ಇರುವಂಥ ಪ್ರಕಾಶ್ ರಾಜ್ ಇವತ್ತು ಪ್ರಜಾ ಪ್ರಣಾಳಿಕೆ ಅಭಿಯಾನಕ್ಕೆ ಚಾಲನೆ ನೀಡಿದ್ದಾರೆ. ಆಟೋಗಳ ಮೂಲಕ ಎಂಟು ವಿಧಾನಸಭೆ ಕ್ಷೇತ್ರಗಳಿಗೆ ಭೇಟಿ ಕೊಟ್ಟಂಥ ಪ್ರಕಾಶ್ ರಾಜ್ ವಿವಿಧ ಕ್ಷೇತ್ರಗಳ ತಜ್ಞರ ಜೊತೆ ಚರ್ಚೆ ನಡೆಸಿದ್ದಾರೆ. ಕ್ಯಾಂಪೇನ್ ಅಷ್ಟೇ ಅಲ್ಲ, ಪ್ರಣಾಳಿಕೆಯನ್ನು ಕೂಡ ಸಿದ್ಧಪಡಿಸೋದಕ್ಕೆ ಸಜ್ಜಾಗ್ತಾ ಇದ್ದಾರೆ. ಇನ್ನು ಈ ಕುರಿತಂತೆ ಪ್ರಕಾಶ್ ರಾಜ್ ಜೊತೆ ನಮ್ಮ ಫಿಲ್ಮ್ ಬ್ಯೂರೋ ಹೆಡ್ ಬೀರ್ಗಾನಹಳ್ಳಿ ಲಕ್ಷ್ಮೀನಾರಾಯಣ ನಡೆಸಿರುವಂಥ ಚಿಟ್ಚಾಟ್ ಇಲ್ಲಿದೆ, ಬನ್ನಿ ನೋಡೋಣ.
ಪ್ರಕಾಶ್ ರಾಜ್ ಭಾರತೀಯ ಚಿತ್ರರಂಗ ಕಂಡಂತಹ ಅತ್ಯದ್ಭುತ ಕಲಾವಿದ ಅಷ್ಟೇ ಅಲ್ಲ, ನಿರ್ದೇಶಕ, ನಿರ್ಮಾಪಕ, ಅದ್ಭುತ ಬರಹಗಾರ ಕೂಡ ಹೌದು. ಜಸ್ಟ್ ಆಸ್ಕಿಂಗ್ ಮೂಲಕ ತಮ್ಮ ಮೊದಲ ಹೆಜ್ಜೆಯನ್ನು ರಾಜಕೀಯ ರಂಗದಲ್ಲಿ ಇಟ್ಟಿದ್ದಂತಹ ಪ್ರಕಾಶ್ ರಾಜ್ ಅವರು ಅದನ್ನು ಇನ್ನಷ್ಟು ವಿಸ್ತರಿಸಿ, ಅಂದರೆ ಈಗ ಸ್ವತಂತ್ರ ಅಭ್ಯರ್ಥಿಯಾಗಿ ಏನು ಸೆಂಟ್ರಲ್ ಕ್ಷೇತ್ರದಿಂದ ಸ್ಪರ್ಧಿಸೋದಕ್ಕೆ ರಾಜಕೀಯಕ್ಕೆ ಧುಮುಕಿದ್ದಾರೆ ಅಧಿಕೃತವಾಗಿ. ಸೊ ಇತ್ತೀಚೆಗೆ ಒಂದು ಪ್ರೆಸ್ ಕಾನ್ಫರೆನ್ಸ್ ಕೂಡ ಮಾಡಿದರು. ಇವತ್ತಿನಿಂದ ಅಧಿಕೃತವಾಗಿ ಅದಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ, ಅಂದರೆ ಕ್ಯಾಂಪೇನ್ ಶುರು ಮಾಡ್ತಾ ಇದ್ದಾರೆ. ಅದರ ರೂಪುರೇಷೆಗಳೇನು, ಅವರ ಪ್ರಣಾಳಿಕೆ ಹೇಗಿರುತ್ತೆ ಅನ್ನೋದನ್ನು ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಎಲ್ರಿಗೂ ನಮಸ್ಕಾರ. ಪ್ರಣಾಳಿಕೆ ಏನು ಅಂತ ಕೇಳ್ತಾ ಇದ್ದೀರಿ. ನೋಡಿ, ಒಬ್ಬ ಅಭ್ಯರ್ಥಿಯಾಗಿ ಒಬ್ಬ ಪ್ರತಿನಿಧಿಯಾಗಿ ನಿಂತ್ಕೊಳ್ತಿರೋನು ನನಗೆ ಗೊತ್ತು ನಿಮ್ಮ ಸಮಸ್ಯೆ ಅನ್ನೋ ಅಹಂಕಾರಕ್ಕಿಂತ ಜನರ ಹತ್ರ ಹೋಗಿ ಜನರ ಪ್ರಣಾಳಿಕೆ ಏನು, ಜನರಿಗೆ ಏನು ಸಮಸ್ಯೆಗಳಿದೆ, ಅವರ ಪರಿಹಾರವನ್ನು ಏನು ಕಂಡುಕೊಳ್ಬೇಕು ಅಂದ್ಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಈ ಮೊದಲ ಹತ್ತು ದಿನ ಏನಿದೆ, ಒಂದು ಎಂಟು ವಿಧಾನಸಭಾ ಕ್ಷೇತ್ರಗಳಿವೆ ಅಲ್ಲಿ. ಸೊ ಎಂಟು ಕ್ಷೇತ್ರಗಳಲ್ಲಿ ಸ್ಲಮ್ಗಳಿರ್ಬೋದು, ಮಧ್ಯಮ ವರ್ಗದವ್ರು ಇರ್ಬೋದು, ಅಂಗಡಿಗಳಿರ್ಬೋದು, ಇವರಿಷ್ಟೂ ಜನರ ಜೊತೆ ನೇರವಾಗಿ ನಾನು ಸುತ್ತಾಡ್ತಾ ಅವ್ರ ಜೊತೆ ಮಾತಾಡ್ತಾ ನಿಮ್ಮ ಸಮಸ್ಯೆಗಳೇನು, ಅದಕ್ಕೆ ಬೇಕಾದಂಥ ಪ್ರಣಾಳಿಕೆ ಏನು ಮತ್ತು ಅದರಿಂದ ನಿಮಗೆ ಬೇಕಾದಂತಹ ಪರಿಹಾರಗಳೇನು, ಇವಷ್ಟನ್ನು ಇಟ್ಟುಕೊಂಡು ಒಂದು ಹದಿನೈದು ದಿನಗಳ ಇವಷ್ಟನ್ನು ಕ್ರೋಢೀಕರಿಸಿ ಎಲೆಕ್ಷನ್ ಕಮಿಷನ್ ಯಾವಾಗ ಹೇಳುತ್ತೋ ಹಾಗೆ ಫೆಬ್ರವರಿ ಎರಡನೇದು ಮೂರನೇ ವಾರದಲ್ಲಿ ನಮ್ಮ ಪ್ರಣಾಳಿಕೆಯನ್ನು, ಪ್ರಜಾ ಪ್ರಣಾಳಿಕೆಯನ್ನು ಹೊರಗಡೆ ಕಳಿಸ್ಬೇಕು ಅಂತಿದ್ದೀವಿ. ಯಾಕಂದರೆ ಒಬ್ಬ ಪ್ರಜಾಪ್ರತಿನಿಧಿಯಾಗಿರಬೇಕು, ಪ್ರಜಾ ಒಬ್ಬ ಪ್ರಜೆ ಪಾರ್ಲಿಮೆಂಟ್ನಲ್ಲಿರಬೇಕು ಅನ್ನೋ ದೊಡ್ಡ ಆಶಯದಿಂದ ಹೊರಟಿರೋದು. ಹೀಗಾಗಿ ಪ್ರಜೆಯ ಧ್ವನಿ ಏನು, ಪ್ರಜೆಯ ಸಮಸ್ಯೆಗಳೇನು, ಪ್ರಜೆ ತನಗೇನು ಸಮಸ್ಯೆ ಅಂತ ಹೇಳ್ಕೊಳ್ಬೇಕು.
ಅಫ್ಕೋರ್ಸ್ ಪ್ರಕಾಶ್ ರೈ ಅವರು ಒಂದು ದನಿ ಎತ್ತಿದಾಗ ಅದಕ್ಕೆ ಸಪೋರ್ಟರ್ಸ್ ಸಾಕಷ್ಟು ಜನ ಇದ್ದಾರೆ. ನಿಮ್ಮ ಅಭಿಮಾನಿಗಳಷ್ಟೇ ಅಲ್ಲ, ಸಾಕಷ್ಟು ಜನ ಈ ರೀತಿಯಾದಂಥ ಒಬ್ಬ ಗಟ್ಟಿಯಾಗಿ ದನಿ ಎತ್ತಕ್ಕಂಥ ಒಬ್ಬ ವ್ಯಕ್ತಿತ್ವ ಅಥವಾ ವ್ಯಕ್ತಿ ಖಂಡಿತವಾಗ್ಲೂ ರಾಜಕೀಯಕ್ಕೆ ಬರಬೇಕು ಅಂತ ಸಾಕಷ್ಟು ಜನ ಕಾಯ್ತಾ ಇದ್ರು. ಈಗ ನೀವು ಯಾವ ಸ್ಟ್ರಾಟಜಿ ಮೇಲೆ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀರಿ ಅಂತ ಈ ಸಮಸ್ಯೆಗಳನ್ನ ಕಂಡುಕೊಳ್ಳೋ ನಿಟ್ಟಿನಲ್ಲಿ?
ಸ್ಟ್ರಾಟಜಿ ಏನಿದೆ, ಒಂದು ಎಂಟು ತಂಡ ಆಯಾ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಿರುತ್ತೆ ಮತ್ತು ನಾನು ಆ ಕ್ಷೇತ್ರಗಳ ಸುತ್ತಿರೋದ್ರೆ ನೇರವಾಗಿ ನನ್ನ ಮುಂದೆನೇ ನನಗೆ ನಾನೇ ಅವರನ್ನು ನೇರವಾಗಿ ಕೇಳ್ಕೊಳ್ತಾ ಅದನ್ನು ದಾಖಲಿಸ್ಕೊಳ್ತೀವಿ. ಆ ನಂತರ ಜನರ ಸಮಸ್ಯೆಗಳು ಮತ್ತು ಅವರ ಪರಿಹಾರಗಳು ಏನು ಕೊಂಡ್ಕೊಳ್ಬೇಕು ಅಂದ್ಕೊಂಡಿದ್ದಾರೆ ಮತ್ತು ನಮ್ಮ ತಜ್ಞರಿಂದ ಯಾವ ಥರದ ಸಮಸ್ಯೆಗಳಿಗೆ ಪರಿಹಾರ ನಾವು ಕಂಡುಕೊಳ್ಬೇಕು, ಇವಿಷ್ಟನ್ನು ಹೇಳ್ಕೊಳ್ತಾ ಒಂದು ಪ್ರಜಾ ಪ್ರಣಾಳಿಕೆಯನ್ನು ಹೊರಗಡೆ ತರ್ತೇವೆ.
ಆ್ಯಸ್ ಅ ಫಿಲ್ಮ್ ರಿಪೋರ್ಟರ್ ನಾನೊಂದು ಪ್ರಶ್ನೆ ಕೇಳಲೇಬೇಕು. ನಿಮ್ಮ ಏನು ಸಿನಿಮಾ ಜೀವನಕ್ಕೆ ಇದು ತೊಂದರೆ ಆಗಲ್ವಾ, ಹೇಗೆ ಮ್ಯಾನೇಜ್ ಮಾಡ್ತೀರಾ ಅಂತಕ್ಕಂಥದ್ದು?
ಜೀವನದಲ್ಲಿ ನೋಡಿ, ಇನ್ನೂ ನಾನೊಬ್ಬ ನಟ ಅಂತ ಮತ್ತು ಪ್ರೂವ್ ಮಾಡಬೇಕಾಗಿರುವಂತಹ ಡೆಸ್ಪ್ರೇಷನ್ ನನಗಿಲ್ಲ. ಓಕೆ, ಒಂದು ಬದುಕಿನಲ್ಲಿ ಪ್ರಯಾಣ ಒಬ್ಬೊಬ್ಬನ್ನ ನಿರ್ಧರಿಸ್ತಾ ಹೋಗುತ್ತೆ. ಪ್ರಯಾಣ ಇಲ್ಲಿಗೆ ತಂದು ಬಿಟ್ಟಿದೆ. ಇದಾದ ನಂತರ ಜನ ನನಗೆ ಬೇರೆ ಜವಾಬ್ದಾರಿಯನ್ನು ಕೊಟ್ಟರೆ ಆ ಜವಾಬ್ದಾರಿ ಮುಖ್ಯ ಆಗುತ್ತೆ, ಸಿನಿಮಾ ಹಿಂದಾಗುತ್ತೆ. ಹಾಗಂತ ಸಿನಿಮಾನೇ ಮಾಡೋದಿಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ನಿಮ್ಮ ಎಂ ಪಿ ಆದಮೇಲೆ ಆ ಸಂಬಳ ನನಗೆ ಸಾಕಾಗೋದಿಲ್ಲ. ಒಂದು ಎರಡು ಸಿನಿಮಾ ನನ್ನ ಖರ್ಚುಗಳಿಗೆ ಮಾಡಬೇಕಾಗತ್ತೆ, ಒಳ್ಳೆಯ ಸದಭಿರುಚಿ ಚಿತ್ರಗಳನ್ನು ಮಾಡಬೇಕಾಗತ್ತೆ. ಆದರೆ ಮುಖ್ಯ ಉದ್ದೇಶ ಮತ್ತು ದೊಡ್ಡ ಜವಾಬ್ದಾರಿ ಪ್ರಜೆಯ ಸೇವೆ ಅನ್ನೋದರಿಂದ ಮತ್ತು ಪ್ರಜಾಪ್ರತಿನಿಧಿಯಾಗಿರೋದ್ರಿಂದ ಅದು ಬರುತ್ತೆ. ಸ್ವಲ್ಪ ಫ್ಯಾನ್ಸು ಕ್ಷಮಿಸಬೇಕು.
Thank you sir. So Prakash Rai ಅವರು ಹೇಳ್ತಾ ಇದ್ದಾರೆ, ನನಗೆ ಹಣದ ಅವಶ್ಯಕತೆ ಇಲ್ಲ, ಯಾಕಂದರೆ ನಾನು ಈಗಾಗಲೇ ಎಲ್ಲವನ್ನೂ ಗಳಿಸಿದ್ದೀನಿ. ಜನಸೇವೆಗಾಗಿ ಒಬ್ಬ ಭಾರತೀಯ ಪ್ರಜೆಯಾಗಿ ಇವತ್ತು ನಾನು ರಾಜಕೀಯ ಕಣಕ್ಕೆ ಇಳಿತಾ ಇದ್ದೀನಿ. ಖಂಡಿತವಾಗ್ಲೂ ನಾನು ಜನಕ್ಕೆ ಒಂದು ಒಳ್ಳೆಯ ಏನು ಇದನ್ನು ಕೊಡೋದಕ್ಕೆ ಎಲ್ಲರನ್ನೂ ಒಂದು ಸಂಘಟಿತವಾಗಿ ವ್ಯವಸ್ಥಿತವಾಗಿ ಹೆಜ್ಜೆ ಇಡ್ತಾ ಇದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು ಅಂತ ಕೂಡ ಕೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಚೇತನ್ ಜೊತೆ Lakshminarayan, T V five, Bengaluru.